ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಆ ಅಕ್ಷರಗಳು ಹುಟ್ಟುವ ಸ್ಥಾನಗಳು: ಮೊದಲನೇದಾಗಿ ಕಂಠದಲ್ಲಿ ಹುಟ್ಟುವಂಥ ಅಕ್ಷರಗಳು ಅ, ಆ, ಕ, ಖ, ಗ, ಘ, ಞ, ಹ ಮತ್ತು ವಿಸರ್ಗ. ಇವು ಕಂಠದಲ್ಲಿ ಹುಟ್ಟುತ್ತವೆ. ಆದ್ದರಿಂದ ಇವುಗಳನ್ನು ಕಂಠ್ಯವರ್ಣಗಳೆನ್ನುತ್ತಾರೆ. ಎರಡನೆಯದಾಗಿ ತಾಲ್ವಕ್ಷರಗಳು ಇ, ಈ, ಚ, ಛ, ಜ, ಝ, ಞ, ಯ, ಶ ಇವುಗಳು ತಾಲುವಿನ ಅಂದರೆ ದವಡೆಯ ಸಹಾಯದಿಂದ ಹುಟ್ಟುವುದರಿಂದ ಇವನ್ನು ತಾಲ್ವಕ್ಷರಗಳು ಎನ್ನುವರು. ಮೂರನೇದಾಗಿ ಮೂರ್ಧನ್ಯದಲ್ಲಿ ಹುಟ್ಟುವಂಥ ಅಕ್ಷರಗಳು ರು, ಠ, ಠ, ಡ, ಢ, ಣ, ರ, ಶ ಅಕ್ಷರಗಳು ನಾಲಿಗೆಯ ಮೇಲ್ಭಾಗವಾದ ಮೂರ್ಧವೆಂಬುದರ ಸಹಾಯದಿಂದ ಹುಟ್ಟುತ್ತವೆ. ಆದ್ದರಿಂದ ಇವು ಮೂರ್ಧನ್ಯ. ಹಾಗೆಯೇ ನಾಲ್ಕನೇದಾಗಿ ದಂತದಲ್ಲಿ ಹುಟ್ಟುವಂತಹ ಅಕ್ಷರಗಳು ತ, ಥ, ದ, ಧ, ನ, ಲ, ಶ, ಸ ಹಲ್ಲುಗಳ ಸಹಾಯದಿಂದ ಹುಟ್ಟುವುದರಿಂದ ಇವು ದಂತವರ್ಣಗಳೆಂದು ಕರೆಸಿಕೊಳ್ಳುತ್ತವೆ. ದಂತ ಅಂದರೆ ಹಲ್ಲು. ಐದನೇದಾಗಿ ಓಷ್ಠ. ಉ, ಊ, ಪ, ಫ, ಬ, ಭ, ಮ ಅಕ್ಷರಗಳು ತುಟಿಯ ಸಹಾಯದಿಂದ ಹುಟ್ಟುತ್ತವೆ. ಇವನ್ನು ಓಷ್ಠವರ್ಣಗಳೆಂದು ಕರೆಯುತ್ತೇವೆ. ಆರನೇದಾಗಿ ಞ, ಞ, ಣ, ನ, ಮ ಈ ಅಕ್ಷರಗಳು ನಾಸಿಕದ ಸಹಾಯದಿಂದ ಹುಟ್ಟುವುದರಿಂದ ಇವುಗಳು ನಾಸಿಕಗಳು. ಏಳನೇದಾಗಿ ಕಂಠತಾಲು. ಎ, ಎ, I ಅಕ್ಷರಗಳು ಹುಟ್ಟಲು ಕಂಠ ಮತ್ತು ತಾಲು ಅಂದರೆ ದವಡೆಗಳೆರಡರ ಸಹಾಯ ಬೇಕಾಗುವುದರಿಂದ ಇಂಥ ಅಕ್ಷರಗಳನ್ನು ಕಂಠತಾಲು ಅಕ್ಷರಗಳು ಎಂದು ಕರೆಯುತ್ತಾರೆ. ಓ, ಓ, ಔ ಅಕ್ಷರಗಳು ಕಂಠ ಮತ್ತು ತುಟಿಗಳೆರಡರ ಸಹಾಯದಿಂದ ಹುಟ್ಟುವುದರಿಂದ ಇವುಗಳನ್ನು ಕಂಠೋಷ್ಠ ವರ್ಣಗಳೆಂದು ಕರೆಸಿಕೊಳ್ಳುತ್ತವೆ. ಕೊನೆಯದಾಗಿ ವ, ಈ ಒಂದು ಅಕ್ಷರ ಹಲ್ಲು ಮತ್ತು ತುಟಿಗಳ ಸಹಾಯದಿಂದ ಹುಟ್ಟಿಕೊಳ್ಳುತ್ತದೆ. ಕೊನೆಯದಾಗಿ ಅನುಸ್ವಾರ ಕಂಠ ಮತ್ತು ನಾಸಿಕದ ಸಹಾಯದಿಂದ ಹುಟ್ಟುತ್ತದೆ. ನಾಸಿಕ ಅಂದರೆ ಮೂಗಿನ ಮೂಲಕ, ಮೂಗಿನ ಸಹಾಯದಿಂದ ನಾವು ಈ ಅಕ್ಷರವನ್ನು ಉಚ್ಚಾರ ಮಾಡುತ್ತೇವೆ.